ಜನಸ್ಪಂದನ ಕಾರ್ಯಕ್ರಮದಲ್ಲಿ ಶಿಕ್ಷಕಿಯರ ಕಣ್ಣೀರು ಮುಖ್ಯ ಶಿಕ್ಷಕನ ಕಿರುಕುಳಕ್ಕೆ ಬೇಸತ್ತು ದೂರು ನೀಡಿದ ಶಿಕ್ಷಕಿಯರು ಕೋಲಾರ ಜಿಲ್ಲೆ ಮುಳಬಾಗಿಲು ಡಿವಿಜಿ ಶಾಲೆಯ ಮುಖ್ಯ ಶಿಕ್ಷಕ ಸೊಂಡಪ್ಪ ವಿರುದ್ಧ ದೂರು ಶಾಸಕ ಸಮೃದ್ಧಿ ಮಂಜುನಾಥ್ ಅವರಿಗೆ ದೂರು ನೀಡಿ ಶಾಸಕರೆದುರು ಕಣ್ಣೀರು ಹಾಕಿದ ಶಿಕ್ಷಕಿಯರು ಶಿಕ್ಷಕಿಯನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸುವುದು ಮಹಿಳಾ ಶಿಕ್ಷಕಿಯರ ಜೊತೆಗೆ ಅಸಭ್ಯ ವರ್ತನೆಯಿಂದ ಬೇಸತ್ತು ದೂರು ಮುಖ್ಯ ಶಿಕ್ಷಕರ ವಿರುದ್ಧ ಮಾತನಾಡಿದ್ರೆ ಜಾತಿ ನಿಂದನೆ ಸೇರಿ ಇತರ ಕೇಸು ಹಾಕಿಸುವುದು ಮುಖ್ಯ ಶಿಕ್ಷಕನ ಕೆಲಸ ಮುಖ್ಯ ಶಿಕ್ಷಕರಿಂದ ನಮಗೆ ರಕ್ಷಣೆ ಕೊಡಿ ಎಂದು ಶಿಕ್ಷಕಿಯರ ಕಣ್ಣೀರು ಶಿಕ್ಷಕ ಸೊಣ್ಣಪ್ಪ ಸಹ ಶಿಕ್ಷಕ ನೊಂದಿಗೆ ಅಸಭ್ಯವಾಗಿ ವರ್ತಿಸಿದ ವಿಡಿಯೋ ಕೂಡ ಭಾರಿ ವೈರಲ್ ಇಲ್ಲ ಸರ್ ಜಾಯ್ನ್ ಇಲ್ಲ ಏನು ಜಾಯ್ನ್ ಆಗೋದು ಸ್ಕೂಲ್ಗೆ ರಿಲೀವ್ ಆಗಿರೋದೇ ಬರ್ತದೆ ಜನ್ವರಿ ಇಪ್ಪ ಹದಿನೆಂಟು ಹಾಂ ಜನ್ವರಿ ಹದಿನೆಂಟು ಇವತ್ತೆಷ್ಟು ತಾರೀಕು ಮೂವತ್ತು ನೀನು ಅಲ್ಲಿ ರಿಲೀವ್ ಆಗಿದೆ ಯಾವತ್ತು ಕೊತ್ತಮಂಗ್ಲದಲ್ಲಿ ಇವತ್ತು ಏಪ್ರಿಲ್ ಹತ್ತನೇ ತಾರೀಕು ಮಾರ್ಚ್ ಮೂವತ್ತೊಂದು ರಿಲೀವ್ ಮಾಡೋ ರಿಲೀವ್ ಆಗಬೇಕು ಅಂತ ಕಮಿಷನ್ ಹೇಳಿರ್ತಕ್ಕಂಥದ್ದು ಹಾಗಾಗಿ ಇವತ್ತು ಬಂದರೆ ನಾನು ಅದೇನೇ ಕೆಲಸ ಇರುತ್ತಲ್ಲ ಅದೇ ಆಚೆ ಏನಿದೆ ನಿಮ್ಮ ಅಪ್ಪನ ಮನೆ ಅಂತ ಹೊಂಟಿದೆಯೋ ಫೋನ್ ಮಾಡಿ ಮಾತಾಡಿದ್ರೆ ಒದ್ದು ಬಿಡ್ತೀನಿ ಸರ್ ಕೇಳೋಣ ಕೇಳೋಣ ಹೆಡ್ ಮಾಸ್ಟರ್ ಬೈ ನೀರು ಮನೆ ಆಳಂಬ ಏನಂತ ಕೊಂಡಿದ್ದೀನಿ ಸರ್ ಫೋನ್ ಮಾಡಿ ಏಯ್ ಒದ್ದು ಬಿಡ್ತೀನಿ ಸರ್ ಈಗ ನೀವು ಜಾಯಿನ್ ಮಾಡ್ಕೊಳಗ ಸರ್ ಎಲ್ಲರ ತರ ಮಾತಾಡೋದ ಮಾತಾಡೋಣ ನಿಮ್ಮ ಅಪ್ಪನ ಮನೆಯಲ್ಲ ಶಾಲೆ ಇದು ಸರ್ಕಾರ ಏನು ಆದೇಶ ಮಾಡುತ್ತೋ ಅದ್ರ ಬರ್ಬೇಕಿಲ್ ನಿಮ್ಮಪ್ಪನ ಮನೆಯಲ್ಲ ಬಿ ಫೋನ್ ಮಾಡಿದ್ದಾರೆ ಹೇಳಿ ಅಲ್ ಹೋಗ್ ನಿಮ್ಮ ಮನೇನದು ಸರ್ಕಾರ ಆದೇಶ ಮಾಡ್ತು ಮಾರ್ಚ್ ಮೂವತ್ತೊಂದನೇ ತಾರೀಕು ಎಲ್ಲರೂ ಲೀವ್ ಆಗಿ ನಿಮ್ಮ ಸಿ ಆರ್ ಪಿ ನಿಮಗೂ ಎಲ್ಲರು ಆದೇಶ ಕೊಟ್ರು ಇವತ್ತು ಬರ್ಲಿಲ್ಲ ಅಂದ್ರೆ ನಿನ್ ದೃಷ್ಟ ನಾನೇನು ಅನ್ಕೊಂಡಿದ್ದೀನಿ ಏನನ್ಕೊಂಡಿದ್ದೀನಿ ನನ್ನ ಸರ್ ಈಗ ಸರ್ ಫೋನ್ ಮಾಡಿ ಹೇಳಿದ್ದಾರೆ ಬಂದಿದ್ದೀನಿ ಅಲ್ಲ ಬೋಳಿ ಯಾಕೆ ಮಾತಾಡಲ್ಲಿ ಮಾತಾಡ್ತಿದ್ದೀನಿ

ಆಯ್ತು ಬಿಡಿ ಅನ್ಕಾನ್ಸ್ಟಿಟ್ಯೂಷನಲ್ ವರ್ಡ್ಸ್ ಯಾಕೆ ಮಾತಾಡಬೇಕು ಹೆಣ್ಮಕ್ಳಿಗೆ ಬೆದರಿಕೆ ಹಾಕಿ ಹೆಣ್ಮಕ್ಳಿಗೆ ಚಿತ್ರಹಿಂಸೆ ಕೊಟ್ಟು ಇವ್ ಏನು ಮುಳುಬಾಗರ್ ತಾಲೂಕಲ್ಲಿ ಏನಾದರೂ ಶಿಕ್ಷಣ ಇಲಾಖೆನ ಏನು ಇಲಾಖೆ ನೋಡ್ರಿ

ನನಗೆ ಕೇಸ್ ಕೊಟ್ಟಿದ್ರೆ ನಿಮ್ಮ ಬೀವ್ ಕೇಸ್ ಕೊಟ್ಟಿವ್ರೆ ಅವನ್ ಲೀನ್ ಎಲ್ಲಿ ವರ್ಗಾನ್ ಲೀನ್ ಎಲ್ಲ ಸರ್ ಕೊಡ್ತಾ ಹಿಂಸೆ ಕೊಟ್ಟು ಮಾಡ್ತಾ ಇರೋದಲ್ಲ ಕೆಲಸ ಸರ್ ನಾನೇನಾದ್ರು ಖಂಡಿತವಾಗ್ಲು ಖಂಡಿತವಾಗ್ಲೂ ನಾನು ಮತ್ತೆ ಮತ್ತೆ ಪದೇ ಪದೇ ಫೋನ್ ಮಾಡ್ತಿದ್ದೀನಿ ಯಾಕೆ ಅವನಿಗೆ ಬೆದಿರ್ತಾ ಇದ್ದೀನಿ ನೀವು ಸರ್ ವಿಶ್ವ ಆಗಲಿಲ್ಲ ಅಂತಂದರೆ ನೀವು ನೋಡಿ ಹೆಣ್ಮಕ್ಳು ಹತ್ಕೊಂಡ್ಬಂದ್ರ ಟೀಚರ್ಸ್ ಇಲ್ಲಿ ನಾನು ಕೆಂಟಾಗಿ ಕೂತ್ಕೊಂತು ಬನ್ನಿ ಹೋಗ್ಬಿಡ್ತೀನಿ ಅಲ್ಲಿ ಹೋಗ್ತೀನಿ ಹಂಗಾರೆ ಅಲ್ಲೇ ಕೂತ್ಕೊಂತೀನಿ ಬನ್ನಿ ಹೇಗ್ರಿ ಅಲ್ಲಿ ಕೂತ್ಕೊಂಡ್ರೆ ಅದರ ಬರ್ಬೇಕಾಗುತ್ತೀನಿ ಇವ್ರಿಗೆನಾದ್ರೂ ಪ್ರಾಬ್ಲಮ್ ಸಾಲ ಆಗ್ತದೆ ನಾಳೆ ಬೆಳೆದು ನೀವು ಮನೆಗೆ ಹೋಗಿದ್ದು ಕಳ್ಸ ಅನ್ಸ್ಕೊಂಡು ನಾನು ಅವ್ನು ಡಿಬಾರ್ ಆಗೋ ತನಕ ಯಾವ್ದು ಕಳ್ಸೋ ನಾನು ಕಳ್ಸಿ ಖಂಡಿತವಾಗ್ಲೂ ಬರ್ತೀನಿ ನನಗ ನೀನ್ ತಲೆಕ್ ಎಷ್ಟು ಮಾಡಿ ನೀವು ಈ ತರ ನೀವು ಹೋಟೆಲ್ ಕೂಡ ನೀನು ರೀ ಯಾರೋ ಎಷ್ಟು ಗಿರ್ಕುಳ ಅಂದ್ರೆ ಆಚೆ ರೂಮಿಂದ ಆಚೆ ಬರ್ತಾರೆ ನಾವು ಅಂದ್ರೆ ಇಬ್ಬರು ನಿತ್ತಿದ್ದ ತನ ಸರ್ ಎಷ್ಟು ಟೀಚರ್ಗಳು ಅದೇ ಕೆಲಸ ಸರ್ ನಾವು ವಾಶ್ ರೂಮ್ ನೋಡ್ತಾ ಇರ್ತರು ಸರ್ ಏನಕ್ಕೆ ಅವರು ಸರ್ ವಾಶ್ರೂಮ್ ರೂಮ್ ಸೆಕೆಂಡ್ ಅಲ್ಲಿ ಫೋನ್ ಐಪಾ ಮೇಲೆ ಬರ್ತಿದೆ ಏನಕ್ಕೆ ಅಧಿರ್ ಇರೋದು ಸರ್ ನಿಜವಾಗ್ಲೂ ಮೆಂಟಲಿ ಕೂಡ ಹಾಕ್ಬಿಟ್ಟಿದ್ದಾನೆ ಸರ್ ಹೊಸ ಕೇರಲ್ಲಿ ಇದೆಲ್ಲಾ ಯಾರೋದು ಸರ್ ಕ್ಯಾನ್ಸಲ್ ಮಾಡ್ತೀನಿ ಬರ್ಲಿ ಕರಸ ಕನ್ಸಲ್ ಮಾಡ್ತೀನಿ ನೀವು ಬರ್ಲಿ

ಅನ್ಲೈಟ್ ಟೀಚರ್ಸ್ ಯೂಸ್ಲೆಸ್ ಟೀರ್ಸ್ ಟೀಚರ್ಸ್ ಈ ತರ ಫಸ್ಟ್ ಜೂನ್ ಫಸ್ಟ್ ಅಲ್ಲಿ ನಾನು ಇದ್ದು ಸರ್ ಅಟೆಂಡೆನ್ಸ್ ನಾವು ಹಾಜರಾತಿ ಗೈರು ಅಂತ ಹಾಕ್ಬಾರ್ದು ಮಗು ಬಂದಿಲ್ಲ ಅಂದ್ರೆ ನಾವು ಅಟೆಂಡೆನ್ಸ್ ಕೊಡಬಾರ್ದು ಫುಲ್ ಕೊಡಬೇಕು ವರ್ಷದಿಂದ ಬಂದಲ್ಲಿ ವರ್ಷ ಆಯ್ತು ವರ್ಷದಿಂದ ಕೊಡ್ತಾನೆ ಇದ್ದೀವಿ ಮೊನ್ನೆ ಜೂನ್ ಜೂನ್ ಅಲ್ಲಿ ಅವ್ರು ಸ್ವಲ್ಪ ಚೌಡ್ ಅಂತ ಹೇಳ್ಬಿಟ್ಟು ಒಬ್ಬ ಗೆ ಏನು ತೊಂದರೆ ಆಯ್ತು ಅದರಿಂದ ಡಿ ಸಿ ಆಫೀಸ್ ನಮ್ಮನ್ನೆಲ್ಲ ಕರ್ಕೊಂಡು ಹೋಗಿದ್ರು ನಾವು ಹೋಗ್ಬಿಟ್ಟು ಅವ್ರ್ ಪರವಾಗಿ ಹೇಳ್ಬೇಕು ಅಂತ ತುಂಬಾ ಹಿಂಸೆ ಕೊಟ್ರು ಸರ್ ಕರ್ಕೊಂಡು ಕರ್ಕೊಂಡೋಗಿ ನಮ್ಮನ್ನ ಮನೆಗಳಿಗೂ ಕರ್ಸಿ ಕಳಿಸ್ಲಿಲ್ಲ ಸುಮ್ಮನೆ ಹೆಚ್ಎಮ್ ಯಾಕೆ ನಾವು ಇದು ಮಾಡ್ಕೊಳ್ಳೋದು ಅಂತ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಹೋಗ್ತಾ ಇದ್ದೀವಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ರು ಆದ್ರೇನು ನಮ್ಗೆ ಬಿಡ್ತಾ ಇಲ್ಲ ಅಲ್ಲಿ ಮತ್ತೆ ಇನ್ನೊಂದೇನಂದ್ರೆ ಹೋಗ್ಬಿಟ್ಟು ಬಂದ್ಮೇಲೆ ನಾವಲ್ಲಿ ಅವ್ರ ಸಾರಾಗಿ ಹೇಳಲ್ವಂತೆ ಏನು ಚೌಡ್ರೆಡ್ಡಿ ಬಂದ್ಬಿಟ್ಟು ಹೆಣ್ಮಕ್ಳಿಗೆ ಕಿರುಕುಳ ಕೊಡ್ತಾರೆ ಅವ್ರು ಕುಡಿದ್ಬಿಟ್ಟು ಬರ್ತಾರೆ ಈ ಥರ ಎಲ್ಲ ಒಂದು ಟೀಚರ್ ಮೇಲೆ ನಾವು ಸುಳ್ಳು ಹೇಳೋಕ್ಕಾಗುತ್ತೆ ಸರ್ ನಾವು ಯಾವತ್ತೂ ಆ ಥರ ನೋಡೂ ಇಲ್ಲ ಅವ್ರು ಆ ಥರ ಮಾಡು ಇಲ್ಲ ನಾವು ಒಂದು ಹದಿನೈದು ಜನ ಇದ್ದೀವಿ ಅದರಲ್ಲಿ ನೀವು ಅವ್ರ ಬಗ್ಗೆ ಆ ಥರ ಹೇಳಬೇಕು ಅಂದಾಗ ನಾವೇನು ಹೇಳಲಿಲ್ಲ ಏನಿದೆಯೋ ಅದು ಹೇಳ್ಬಿಟ್ಟು ಬಂದ್ವಿ ಅದಕ್ಕೆ ಇವಾಗ ನಮ್ಮ ಮೇಲೆ ಟಾರ್ಗೆಟು ಏನು ಅಂದರೆ ನಾವು ಅಟೆಂಡೆನ್ಸಲ್ಲಿ ನಾನು ಜೂನಲ್ಲಿ ಮಕ್ಕಳು ಬಂದಿಲ್ಲ ಅಂತ ಹೇಳಿಬಿಟ್ಟು ಗೈರಹಾಜರಿ ಕೊಟ್ಟೆ ಕೊಟ್ಟಿದ್ದಕ್ಕೆ ಇಮ್ಡೇಟು ಎರಡನೇ ದಿನ ಮಧ್ಯಾಹ್ನ ಕ್ಲಾಸ್ ಟು ಸೆವೆಂತ್ ಕ್ಲಾಸ್ ತೊಗೊಂಡಿದ್ದೆ ಬಂದ್ಬಿಟ್ಟು ಅಲ್ಲಿ ಜಗಳ ಮಾಡಿದೆ ಏನಕ್ಕೆ ಎಲ್ಲ ಹಾಕ್ಬಿಟ್ಟಿದ್ಯಾ ಅಟೆಂಡೆನ್ಸ್ ಬಂದಿದೆ ಅರೀಶ್ ಅಂತ ಹೇಳ್ಬಿಟ್ಟು ಎಚ್ ಆರೀಷ ಎಮ್ ಅಂತ ಕನ್ಫ್ಯೂಸ್ ಆಯ್ತು ಒಂದು ಆಬ್ಸೆಂಟ್ ಆಗ್ಬಿಟ್ಟಿದೆ ಮತ್ತೆ ಬಂದ್ಬಿಟ್ಟು ಅವ್ನು ಎಚ್ ಆರ್ ಇಲ್ಲ ಬಂದಿದ್ದಾನೆ ನೋಡಿ ಅಂತ ಹೇಳ್ಬಿಟ್ಟು ಜಗಳ ಮಾಡ್ಕೊಂಡೋದ ಸರಿ ಬಿಡು ಅಂತ ಹೇಳ್ಬಿಟ್ಟು ಕೂಲ್ ಮತ್ತು ಬಿಟ್ವಿ ಮತ್ತೆ ದಿನ ಹೋಗಿದ ತಕ್ಷಣ ಸಿಕ್ಸ್ತ್ ಕ್ಲಾಸು ಟೀಚರ್ ನಾನು ಕ್ಲಾಸ್ ಒಳಗಡೆ ಸೇರ್ಸಿಲ್ಲ ನಿಂತ್ಕೊಂಡ್ಬಿಟ್ಟಿದಾನೆ ಗೆಸ್ಟ್ ಟೀಚರ್ನ ಒಳಗಡೆ ಕರೆಸಿದಾನೆ ನಾವೇನು ಮಾಡಬೇಕು ಇಲ್ಲಿ ಗೆಸ್ಟ್ ಟೀಚರ್ ಕೈಯಲ್ಲಿ ನಮ್ಮ ಬಯಸ್ತಾರೆ ಸರ್ ಅಷ್ಟೇ ಅಲ್ಲಿ ನಿಂತ್ಕೊಂಡೆ ಸರ್ ಹತ್ತು ನಿಮಿಷ ಹಂಗೆ ನಿಂತ್ಕೊಂಡೆ ಏನು ಮಾಡ್ತೇನೋ ನೋಡೋಣ ಅಂತ ಒಳಗಡೆ ಸೇರ್ಸಲಿಲ್ಲ ಕ್ಲಾಸ್ ಒಳಗಡೆ ಸೇರ್ಸಿಲ್ಲ ಹಂಗೆ ಆತರ ಇದ್ರೆ ಏನಾದ್ರೂ ನಮ್ಗೆ ಪ್ರಾಬ್ಲಮ್ ಆದ್ರೆ ನಮಗೆ ಬಿ ಓ ಇದ್ದಾರೆ ನಮ್ ಡಿಪಾರ್ಟ್ಮೆಂಟ್ ಇದೆ ಅವ್ರಿಗೆ ಕೊಡ್ಬೇಕು ಸರ್ ಸುಮ್ ಸುಮ್ನೆ ನಾವ್ ಏನ್ ತಪ್ಪು ಮಾಡಿದ್ವಿ ಸರ್ ಆಬ್ಸೆಂಟ್ ಕೊಡೋದ್ ನಮ್ ತಪ್ಪಾ ಹೇಳಿ ಮತ್ತೆ ಆ ಥರ ಮಾಡ್ಬಿಟ್ಟು ಆಮೇಲೆ ಏನು ಸರ್ ನಾನು ಮನೆಗಳು ತೊಗೋಣ ಅಂತ ಡಿಸೈಡ್ ಮಾಡಿದೆ ಏನು ಮಾಡಬೇಕು ಅಂತ ಏನು ದಿಕ್ ದೋಷಿಲ್ಲ ಸುಮ್ಮನೆ ನಿಂತ್ಕೊಂಡಿದ್ದೆ ಮತ್ತೆ ಅವ್ರ ಹಿಂದ್ಗಡೆ ಓದೆ ಅದು ಸರ್ ನನ್ನ ಕ್ಲಾಸ್ ಇದೆ ಸರ್ ನಾನು ತಗೋಬೇಕು ಸಿಕ್ಸ್ತು ಅಂತ ಟೂನಾಗೆ ಕೇಳಿದೆ ಇಲ್ಲ ನಾನು ಅಂತ ಅಂತಂದ ಆಮೇಲೆ ಸರಿ ಅಂತ ಬಂದ್ಬಿಟ್ಟೆ ಬಂದುಬಿಟ್ಟು ಅವ್ರ ಹಿಂದೆ ಓದೆ ಹೋದ್ಮೇಲೆ ಸರಿ ನಾನು ಯಾವ ಹೋಗೋ ಅಂತ ಅಂತಂದ ಪರ್ತ್ ಹೋದ್ವಿ ಮಸ್ಟ್ ಮತ್ತೆ ಸೆಕೆಂಡ್ ಸೆಕೆಂಡಲ್ಲಿ ಒಂದು ಅರ್ಧ ತಾಸು ಆಗಿದ ತಕ್ಷಣ ಇಮ್ಮಿಡಿಯೇಟು ಸೆವೆಂತ್ ಕ್ಲಾಸ್ ಟೀಚರ್ ಆಗೋದೆ ನಾನು ಒಂದು ಮೂರು ಸಲ ಸರ್ ಏನು ಟೈಮ್ ಟೇಬಲ್ ನಾವ್ ಏನ್ ಸಾಯೋದ್ ಸರ್ ಹೆಂಗ್ ಬರೆಯೋದ್ ನಾವು ಏನ್ ಡಾಕ್ಯುಮೆಂಟ್ಸ್ ಇಡೋದ್ ನಾವಲ್ಲಿ ಸರ್ ಇಟ್ಲಾಗ ಆಡಳಿತ ಹೇಗಿತ್ತು ಅಂತ ನಾವು ನೋಡಿಲ್ಲ ಆದ್ರೆ ಡಿವಿಶನ್ ನಾವು ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದೀವಿ ಸರ್ ತುಂಬಾ ಚಿತ್ರನ ತುಂಬಾ ಅನಾಗರಿಕ ನಡ್ಸ್ಕೊಂಡ್ ನಡ್ಸ್ಕೊಂಡ್ ಹೋಗಿದ್ದಾರೆ ಸಾಧ್ಯ ಅಲ್ದಿರ ಸರ್ ನಾವೆಲ್ಲ ಸುಮಾರು ಜನ ಮಾನಸಿಕ ಅಸ್ವಸ್ಥರ ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ